ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ತೊಗೊಂಬಂದಿದ್ದೇನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ. ಕೆಲವೊಬ್ಬರು ಹೇಳಿದರೆ pigmentation ಬಗ್ಗೆ, ಅಂದರೆ ಬಂಗು ಬಂದರೆ ಯಾವ ಥರ ನಾವು ಮನೆ ಮದ್ದನ್ನು ಉಪಯೋಗಿಸ್ಕೊಳ್ಬೋದು ಅಂತೇಳಿ. ಈಗಾಗಲೇ ನಿಮ್ಮ ಜೊತೆಲಿ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೇನೆ ನಾನು 2-3 ವಿಡಿಯೋ ಎಲ್ಲ. ಈಗ ಇನ್ನೂ ನಮ್ಮ ಯಾವ ಥರ ಎಲ್ಲ ಮಾಡ್ಕೊಳ್ಬೋದು ಸಿಂಪಲ್ಲಾಗಿ ಅಂತೇಳಿ. ಹಾಗೆಯೇ ಇದು ಮನೆ ಮದ್ದು ಬೇಗ ಕಮ್ಮಿ ಆಗೋದಿಲ್ಲ. ಒಬ್ಬರು ಹೇಳ್ತಾರೆ ಮನೆ ಮದ್ದಲ್ಲಿ ಕಮ್ಮಿ ಆಗೋದು, ಇದೆಲ್ಲ ಸುಳ್ಳು ಅಂತೇಳಿ. ಖಂಡಿತವಾಗ್ಲೂ ಇದೆಲ್ಲ ಸುಳ್ಳಲ್ಲ, ಆಗ್ತದೆ, ಸ್ಲೋ ಆಗೋದು ಇದೆಲ್ಲ. ಒಮ್ಮೆ ಹಚ್ಚಿದ ತಕ್ಷಣ ಇವತ್ತು ಹಚ್ಚಿದರೆ ನಾಳೆನೇ ಗುಣ ಆಗ್ತದೆ ಆ ಥರ ಅಲ್ಲ. ಇವು 2 ತಿಂಗಳು, 3 ತಿಂಗಳು, 4 ತಿಂಗಳು ಆ ಥರ ಎಲ್ಲ ಸ್ಲೋ ಆಗಿ ಹೋಗ್ತದೆ. ಮತ್ತು ಆದಷ್ಟು ನೀರು ಕುಡಿಬೇಕು. ನೀರು ನಾವು ಕಮ್ಮಿ ಕುಡಿತಾ ಇದ್ದರೆ ಬೇಗ ಗುಣ ಆಗೋದಿಲ್ಲ. ನಮ್ಮ ಬಾಡಿಗೆ ಎಷ್ಟು ಬೇಕು, ಒಂದು 3 ಲೀಟರ್ ಅಥವಾ 3.5 ಲೀಟರ್ ಅಷ್ಟು ನೀರಾದರೂ ನಾವು ಕುಡಿಲೇಬೇಕು. ಆದಷ್ಟು ಬಿಸಿಲಲ್ಲಿ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗ್ತದೆ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಒಮ್ಮೊಮ್ಮೆ ಎಂತ ಗೊತ್ತುಂಟ, ಕೆಲವು ಮಕ್ಕಳಿಗೆ ಸಹ ಇದಾಗ್ತದೆ, ಬಿಸಿಲಲ್ಲಿ ಹೋದಾಗ ಎಲ್ಲ ಇದು ಸನ್ ಟ್ಯಾನ್ ಅಂದರೆ ಬಿಸಿಲಲ್ಲಿ ಹೋದಾಗೆಲ್ಲ ಒಂಥರ ಬ್ಲ್ಯಾಕ್ ಆಗ್ತದೆ ನೋಡಿ, ಹಾಗೆಲ್ಲ ಆಗ್ತದೆ. ಅದಕ್ಕೆ ಒಬ್ಬರು ಕೇಳಿದರು ನನ್ನ ಹತ್ರ, ಈ ಮಕ್ಕಳಿಗೆಲ್ಲ ಆ ಥರ ಆದಾಗ ಸನ್ ಟ್ಯಾನ್ ಆದಾಗ ಏನು ಮಾಡಬೇಕು ಅಥವಾ ಹೋಮ್ ರೆಮಿಡೀಸ್ ಏನಾದರೂ ಇದ್ದರೆ ಹೇಳಿ ಅಂತೇಳಿದರು. ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಇದು ಕೆಮಿಕಲೇ ಇಲ್ಲ, ಕೆಮಿಕಲ್ ಇಲ್ಲದೇ ಒಂದು ಸುಲಭವಾದಂತಹ ಒಂದು ಮನೆ ಮದ್ದಂತಲೇ ಹೇಳ್ತೇನೆ ನಾನು. ಇದು ಮಕ್ಕಳಿಗೆ, ಅದರಲ್ಲೂ ಮಕ್ಕಳಿಗೆ ಅಂದರೆ ಕೆಮಿಕಲ್ ಇರುವಂಥ ಒಂದು ಮೆಡಿಸಿನ್ ಎಲ್ಲ ಹಚ್ಚೋದಂತೇಳಿ ಸ್ವಲ್ಪ ಕಷ್ಟ ಅಲ್ವಾ. ಹಾಗಾಗಿ ಇದು ಸುಲಭವಾಗಿ ಮನೇಲಿರುವಂಥದ್ದೇ ನೋಡಿ. ಫಸ್ಟಿಗೆ ಅಂದರೆ ನಿಂಬೆಹಣ್ಣು ಮತ್ತು ಜೇನುತುಪ್ಪ. ಇನ್ನೊಂದು ಹೇಳ್ತೇನೆ, ಒಬ್ಬರಿಗೆ ನಿಂಬೆಹಣ್ಣು ಆಗೋದಿಲ್ಲ. ನೀವು ಪ್ರತಿಯೊಂದು ವಿಡಿಯೋದಲ್ಲಿ ಸಹ ನಾನು ಹೇಳ್ತೇನೆ, ನೀವು ಈ ಮನೆ ಮದ್ದನ್ನು ಮಾಡುವಾಗ ಸಹ ಒಮ್ಮೆ ಪ್ಯಾಚ್ ಟೆಸ್ಟನ್ನು ನೀವು ಮಾಡ್ಕೊಳ್ಳಿ. ಅದರ ನಂತರ ನೀವು ಮದ್ದನ್ನು ನೀವು ಮುಖಕ್ಕೆ ಹಚ್ಕೊಳ್ಬೋದು. ಅಂದರೆ ಒಬ್ಬರಿಗೆ ಆಗೋದಿಲ್ಲ, ನಿಂಬೆಹಣ್ಣು ಆಗೋದಿಲ್ಲ, ಅಂದರೆ ತುರಿಕೆ ಸ್ಟಾರ್ಟ್ ಆಗೋದಿಲ್ಲ, ಉರಿ ಸ್ಟಾರ್ಟ್ ಆಗ್ತದೆ. ಹಾಗೆ ನಿಂಬೆಹಣ್ಣು ಹಚ್ಚಿದ ತಕ್ಷಣ ನೀವು ಬಿಸಿಲಲ್ಲಿ ಸಹ ಹೋಗಬೇಡಿ. ಬಿಸಿಲಲ್ಲಿ ಹೋಗಿದ್ರೆ ಇನ್ನೂ ಜಾಸ್ತಿ ಉರಿ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಅಂತ ಹೇಳಿದರೆ ಏನು ಆಗೋದಿಲ್ಲ, ಒಬ್ಬರಿಗೆ ಆಗೋದಿಲ್ಲ. ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ಮತ್ತೆ ನೀವು ಅದನ್ನು ಹಚ್ಕೊಳ್ಳಿ. ಫಸ್ಟ್ ಇದು ಬಂದು ನಿಂಬೆಹಣ್ಣು ಮತ್ತು ಜೇನುತುಪ್ಪ, ಇದು ಎರಡನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈ ನಿಂಬೆಹಣ್ಣಿನ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಪೇಸ್ಟ್ ಬೇಕಾಗ್ತದೆ ಅಲ್ಲಿ ಗೊತ್ತಾಗ್ತದಲ್ಲ, ಅದನ್ನು ತಗೊಂಡು ನೀವು ಎಲ್ಲಿ ಬಿಸಿಲಿಗೆ ಹೋದಾಗ ಸನ್ ಟ್ಯಾನ್ ಆಗಿದೆ ನೋಡಿ, ಅಲ್ಲಿ ಇದೇ ಪೇಸ್ಟನ್ನು ಹಚ್ಚಿ ಒಂದು 15 ನಿಮಿಷ ಬಿಡಿ. 15 ನಿಮಿಷ ಬಿಟ್ಟು ನಂತರ ನೀವು ವಾಶ್ ಮಾಡ್ಕೊಳ್ಬೋದು. ಮಕ್ಕಳಿಗಂತ ಹೇಳಿ ಈಗ ಆಟ ಆಡ್ಲಿಕ್ಕೆ ಹೋದಾಗ ಬೆನ್ನ ಮೇಲೆ ಅಥವಾ ಕೈ ಮೇಲೆ, ಮುಖಕ್ಕೆ ಸಹ ಆಗ್ತದೆ. ಆಗ ಆದಾಗ ನೀವು ಇದನ್ನು ಯೂಸ್ ಮಾಡ್ಬೋದು. ಒಂದು 15 ನಿಮಿಷ ಸಾಕು. ಅದರ ನಂತರ ನೀವು ತೊಳಿಬೋದು. ಅಲೋವೆರಾ ಸಹ ತುಂಬ ಯೂಸ್ಫುಲ್ ಅಲ್ವಾ. ಅಲೋವೆರಾ ಅಂತೂ ಮನೇಲಿದ್ದರೆ ತುಂಬ ಒಳ್ಳೆಯದು. ಅಂದರೆ ಮನೆಯಲ್ಲೇ ಇದ್ದರೆ ನಮಗೆ ಅದು ಏನು ಕೆಮಿಕಲ್ ಅದರಲ್ಲಿ ಏನು ಆ್ಯಡ್ ಇರೋದಿಲ್ಲಲ್ಲ, ಅದನ್ನು ಕಟ್ ಮಾಡಿ ಅದರ ಒಳಗಡೆ ಇರುವಂಥ ಲೋಳೆಯನ್ನು ತೆಗೆದು ನಾವು ಯೂಸ್ ಮಾಡ್ಕೊಳ್ಬೇಕು. ಇದು ಸಹ ಒಬ್ಬರಿಗೆ ಆಗೋದಿಲ್ಲ ಲೋಳೆ ರಸ, ಅದು ಸಹ ನೀವು ಸ್ವಲ್ಪ ಟೆಸ್ಟ್ ಮಾಡಿ ಮತ್ತೆ ಹಚ್ಕೊಳ್ಳಿ. ಇದು ಸಹ ಚರ್ಮದ ಮೇಲೆ ಏನಾದರೂ ಉರಿಯೆಲ್ಲ ಇದ್ದರೆ ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಏನು ಸನ್ ಟ್ಯಾನ್ ಆಗಿದೆ ನೋಡಿ, ಅದು ಕಮ್ಮಿ ಆಗ್ತಾ ಹೋಗ್ತದೆ ಇದರಲ್ಲಿ. ಮತ್ತು ಬಿಸಿಲಿಂದ ಆದಂಥ ಒಂದು ನಮ್ಮ ಇದೆ ಸ್ಕಿನ್ನಿಗೆ ಏನಾದರೂ ಒಂದು ಪ್ರಾಬ್ಲಮ್ ಆದರೂ ಸಹ ಅದು ಕಮ್ಮಿ ಮಾಡಲಿಕ್ಕೆ ಒಂದು ಹೆಲ್ಪ್ ಆಗ್ತದೆ ನಮಗಿದು ಅಲೋವೆರಾ ಜೆಲ್. ಮತ್ತು ಇದನ್ನು ನೀವು ಹಚ್ಕೊಳ್ಳೋದು ಅಂತ ಹೇಳಿದರೆ ಪ್ರತಿದಿನ ರಾತ್ರಿ ಮಲಗುವಾಗ ಅದನ್ನು ಹಚ್ಕೊಳ್ಬೇಕು. ಹಚ್ಚಿ ನೀವು ಬೆಳಿಗ್ಗೆ ವಾಶ್ ಮಾಡ್ಕೊಳ್ಬೋದು. ಫೇಸ್ ಆಗಲಿ ಕೈಗಾಗಲಿ ಅಲ್ಲೆಲ್ಲ ಹಚ್ಚಿ ನೀವು ವಾಶ್ ಮಾಡ್ಕೊಳ್ಬೋದು. ಆಮೇಲೆ ಟೊಮೆಟೊ ಮತ್ತು ಮೊಸರು, ಈ ಹಣ್ಣಾದಂಥ ಟೊಮೆಟೊ ಇರ್ತದಲ್ಲ ಅದು ಮತ್ತು ಮೊಸರು ಬೇಕಾಗ್ತದೆ. ಮೊಸರು ಇದು ಟೊಮೆಟೊವನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಅದರಲ್ಲಿ ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದು ಎರಡರಲ್ಲಿ ಸಹ ಒಂದು ಒಳ್ಳೆ ಒಂದು ಇದು ಉಂಟಂತ ಹೇಳಿದರೆ ಟೊಮೆಟೊದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅದು ಉಂಟು. ಆಮೇಲೆ ಮೊಸರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಅಂತೇಳಿ ಒಂದು ಅಂಶ ಇರ್ತದೆ. ಹಾಗಾಗಿ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದಿದು. ಇದು ಸಹ ಎರಡನ್ನು ಸಹ ಮಿಕ್ಸ್ ಮಾಡಿ ಆ ಮಿಶ್ರಣವನ್ನು ನೀವು ಫೇಸಿಗೆ ಅಥವಾ ನಿಮ್ಗೆ ಎಲ್ಲಿ ಇದಾಗಿದೆಯೋ ಅಲ್ಲೆಲ್ಲ ನೀವು ಇದನ್ನು ಹಚ್ಚಬಹುದು, ಸನ್ ಟ್ಯಾನ್ ಆದಲ್ಲೆಲ್ಲ. ಇದನ್ನು ಸಹ ಒಂದು 20 ನಿಮಿಷ ಬಿಟ್ಟು ಆಮೇಲೆ ಇದನ್ನು ತೊಳ್ಕೊಳ್ಬೋದು ನೀವು. ನಂತರ ಬಂದು ಸೌತೆಕಾಯಿ ರಸ. ಸೌತೆಕಾಯಿ ಸಹ ನಮಗೆ ಈಗ ಡಾರ್ಕ್ ಸರ್ಕಲಿಗೆ ಸಹ ಯೂಸ್ ಆಗ್ತದೆ ಅಲ್ವಾ. ಮತ್ತು ಕಣ್ಣು ಏನಾದರೂ ಉರಿ ಇದ್ದರೆ ಸಹ ಅದು ಸಹ ಅದರಲ್ಲಿ ಕಮ್ಮಿ ಆಗ್ತದೆ. ಅಂದರೆ ರೌಂಡ್ ಶೇಪಲ್ಲಿ ಸ್ಲೈಸ್ ಮಾಡಿ ನಾವು ಇಟ್ಕೊಳ್ತೇವೆ ನೋಡಿ, ಇದು ಸಹ ತುಂಬ ಒಳ್ಳೆಯದು. ಮತ್ತು ಇದು ಸ್ಕಿನ್ನಿಗೆ ತುಂಬ ಒಂದು ತಂಪು ಕೊಡುವಂಥ ಗುಣ ಇದರಲ್ಲಿದೆ. ಈಗ ಏನಾದರೂ ಉರಿ ಇದ್ದರೂ ಸಹ ಕಮ್ಮಿ ಆಗ್ತದೆ. ಹಾಗಾಗಿ ಇದನ್ನು ಸಹ ನೀವು ಯೂಸ್ ಮಾಡ್ತಾ ಬರ್ಬೋದು. ನಂತರದ ಬಂದು ಕಡಲೆ ಹಿಟ್ಟು ಮತ್ತು ಅರಿಶಿಣ. ಕಡಲೆ ಹಿಟ್ಟು ಸಹ ನೀವು ಫೇಸ್ ಪ್ಯಾಕ್ ಹಾಕಿದರೂ ಸಹ ಜಾಸ್ತಿಯಾಗಿ ಅದನ್ನು ರಬ್ ಮಾಡಲಿಕ್ಕೆ ಹೋಗಬಾರ್ದು. ಲೈಟಾಗಿ ನೀವು ಏನು ಮಾಡಿದರೂ ಸಹ ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟಿಂದ ನಮ್ಮ ಸ್ಕಿನ್ ಮೇಲೆ ಆದಂಥ ಕಲೆಯನ್ನು ಕಮ್ಮಿ ಮಾಡ್ತದೆ. ಆಮೇಲೆ ಅರಿಶಿಣ ಹಚ್ಚಿದ್ರಿಂದ ಒಂದು ಶೈನ್ ಬರ್ತದೆ. ಈ ಕಡಲೆ ಹಿಟ್ಟು ಮತ್ತು ಅರಿಶಿಣವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಮುಖಕ್ಕೆ ಎಷ್ಟು ಬೇಕು ಅಷ್ಟು, ಎಲ್ಲೆಲ್ಲಿ ಕಲೆ ಆಗಿದೆ ಅಲ್ಲಿ ಹಚ್ಚಿದ್ರೂ ಸಹ ಆಗ್ತದೆ, ಇಲ್ಲ ಫುಲ್ ಫೇಸಿಗೆ ಸಹ ಹಚ್ಚಿದ್ರೂ ಸಹ ಆಗ್ತದೆ. ಎರಡನ್ನು ಮಿಕ್ಸ್ ಮಾಡಿ ಆ ಪೇಸ್ಟನ್ನು ನೀವು ಮುಖಕ್ಕೆ ಹಚ್ಕೊಳ್ಬೋದು. ಅಥವಾ ಮಕ್ಕಳಿಗಾದರೆ ಎಲ್ಲೆಲ್ಲಿ ಸನ್ ಟ್ಯಾನ್ ಆಗಿದೆ ಅಲ್ಲೆಲ್ಲ ನೀವು ಇದನ್ನು ಹಚ್ಕೊಳ್ಬೋದು. ಹಚ್ಚಿ ಅದರ ನಂತರ ನೀವು ಒಂದು 20 ನಿಮಿಷ ಬಿಟ್ಟು ಅದರ ನಂತರ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಆಲೂಗಡ್ಡೆ ರಸ. ಆಲೂಗಡ್ಡೆದು ಸಹ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ. ಆಲೂಗಡ್ಡೆಯಲ್ಲಿ ಸಹ ತುಂಬ ಒಳ್ಳೆಯ ಒಂದು ಅಂಶ ಇರ್ತದೆ ನಮ್ಮ ಇದರ ಮೇಲೆ, ಫೇಸ್ ಮೇಲೆ ಆಗಿದ್ದನ್ನು ಕಲೆ ತೆಗಿಲಿಕ್ಕೆ. ಆಲೂಗಡ್ಡೆ ಖಾಲಿ ಮುಖಕ್ಕೆ ಮಾತ್ರ ಅಲ್ಲ ನಾನು ಹೇಳೋದು, ಈಗ ಮೊಣಕೈ ನೋಡಿ ಕಪ್ಪಾಗಿರ್ತದೆ ಇಲ್ಲಿ, ಇಲ್ಲಿ ಕಪ್ಪಾಗಿರ್ತದೆ ಅಥವಾ ಕಾಲು ಗಂಟತ್ರ ಎಲ್ಲ ಕಪ್ಪಾಗಿರ್ತದೆ ನೋಡಿ, ಅಲ್ಲಿ ಸಹ ನೀವು ಇದನ್ನು ಹಚ್ಬೋದು. ಅಥವಾ ಆಲೂಗಡ್ಡೆ ಸ್ಲೈಸ್ ಮಾಡಿ ಅದನ್ನು ಉಜ್ಜಬಹುದು, ಅದರಿಂದ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಆಲೂಗಡ್ಡೆಯಲ್ಲಿ ಒಂದು ಅಂದರೆ ನೈಸರ್ಗಿಕವಾಗಿ ಅದರಲ್ಲಿ ಒಂದು ಬ್ಲೀಚಿಂಗ್ ಅಂಶ ಉಂಟು ಅದರಲ್ಲಿ, ಹಾಗಾಗಿ ಇದು ಕಲೆ ಮತ್ತು ಒಂದು ಟ್ಯಾನ್ ಆದರೂ ಸಹ ಹೊರಟೋಗ್ತದೆ ಹಚ್ಚೋದ್ರಿಂದ. ಇದನ್ನು ಸಹ ನೀವು ಒಂದು 20ರಿಂದ ಅರ್ಧ ಗಂಟೆ ಹಚ್ಚಿ ಅದರ ನಂತರ ಒಣಗಿದ ನಂತರ ನೀವು ವಾಶ್ ಮಾಡ್ಕೊಳ್ಳಿ. ಇಲ್ಲ ಆಲೂಗಡ್ಡೆ ಸಹ ನೀವು ತುರಿದು ಅದರ ರಸ ಹಿಂಡ್ಕೊಳ್ಳಿ, ಆ ರಸನ ನೀವು ಹಚ್ಕೊಳ್ಳಿ. ಆಲೂಗಡ್ಡೆ ಏನೇ ಮಾಡಿದ್ರು ಫಸ್ಟಿಗೆ ಕ್ಲೀನಾಗಿ ತೊಳ್ಕೊಳ್ಳಿ, ಅದರ ನಂತರ ನೀವು ಸಿಪ್ಪೆ ತೆಗೆದು ತುರಿದು ಅದರ ರಸನ ಹಿಂಡಿ ಹಚ್ಕೊಳ್ಳಿ. ಆ ರಸ ಹಚ್ಚಿ ಮತ್ತು ಡ್ರೈ ಆಗ್ತದಲ್ಲ, ಡ್ರೈ ಆದ ನಂತರ ನೀವು ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಕಾಲು ಗಂಟಿಗೆ ನಾನು ಹೇಳಿದೆಲ್ಲ, ಕೈ ಇದಕ್ಕೆಲ್ಲ ಗಂಟಿಗೆಲ್ಲ ನೀವು ಕಪ್ಪಾದರೆ ಸ್ಲೈಸನ್ನೇ ನೀವು ತಿಕ್ಬೋದು. ಈ ಥರ ರಸ ಹಚ್ಚಬೇಕಂತಿಲ್ಲ, ಸ್ಲೈಸನ್ನೇ ಮಾಡಿ ನೀವು ಅದನ್ನು ಇಲ್ಲಿ ಹಚ್ಬೋದು. ಅಥವಾ ಟೊಮೆಟೊ ಸ್ಲೈಸನ್ನು ಸಹ ನೀವು ಇಲ್ಲಿ ತಿಕ್ಬೋದು. ಒಬ್ರಿಗೆ ನೋಡಿ ಇಲ್ಲೆಲ್ಲ ಕಪ್ಪಾಗಿರ್ತದಲ್ಲ, ಅಲ್ಲಿ ಸಹ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಒಂದು ಇದು ಸಹ ಮನೆಯಲ್ಲಿರುವಂಥದ್ದೇ, ಇದು ಸಹ ಎಲ್ರಿಗೂ ಸಹ ಗೊತ್ತಿದೆ. ಹಾಲು, ಈಗ ಹಸಿ ಹಾಲು ಉಂಟಲ್ಲ, ಹಸಿ ಹಾಲನ್ನು ಸಹ ನಾವು ಎಲ್ಲಿ ಟ್ಯಾನ್ ಆಗಿದೆ ನೋಡಿ ಅಲ್ಲಿ ಸಹ ಈ ಹಸಿ ಹಾಲನ್ನು ಹಚ್ಬೋದು. ಹಚ್ಚೋದ್ರಿಂದ ಕಮ್ಮಿ ಆಗ್ತಾ ಹೋಗ್ತದೆ. ಇದರಲ್ಲಿ ಸಹ ಒಂದು ಲ್ಯಾಕ್ಟಿಕ್ ಆ್ಯಸಿಡ್ ಆ ಥರ ಉಂಟಲ್ಲ. ಮತ್ತೆ ಎಂತ ಗೊತ್ತುಂಟಾ, ಎಂತಾದರೂ ನಾವೀಗ ಒಂದು ರೆಮಿಡಿ ಮಾಡೋಕ್ಕಿಂತ ಮೊದಲು ಸಹ ಮುಖ ಕ್ಲೀನಾಗಿರಬೇಕಾಗ್ತದೆ. ಕ್ಲೀನ್ ಅಂತ ಹೇಳಿದರೆ ಕೊಳೆ ಇರಬಾರ್ದು. ಅದಕ್ಕೆ ನೀವು ಇದು ಎಂತ ಹತ್ತಿಯನ್ನು ತಗೊಂಡು ಆ ಹಾಲಲ್ಲಿ ಅದ್ದಿ ಮುಖನ ಕ್ಲೀನ್ ಮಾಡ್ಕೊಳ್ಬೋದು. ಅದರಲ್ಲಿ ಎಷ್ಟು ಕೊಳೆ ಬರ್ತದೆ ನೋಡಿ, ನೀವು ಬೇಕಾದರೆ ಮಾಡಿ. ಈ ಹಸಿ ಹಾಲು ಅಥವಾ ಏನು ಬೇಡ ನಿಮಗೆ, ಇದು ಯಾವುದು ಸಹ ಬೇಡ, ನಾನು ಹೇಳಿದ ರೆಮಿಡಿ ಯಾವುದು ಸಹ ಹಚ್ಚಿದ್ರು ಸಹ ಈ ಖಾಲಿ ಹಸಿ ಹಾಲನ್ನು ಬೇಕು, ಬಿಸಿ ಮಾಡಿದ ಹಾಲಲ್ಲ, ಹಸಿ ಹಾಲನ್ನೇ ನೀವು ತಗೊಂಡು ಕಾಟನಲ್ಲಿ ಹಚ್ಬೋದು. ಹಚ್ಚಿದರೆ ಹಚ್ತಾ ಬಂದರೆ ಸಹ ಮುಖ ಕ್ಲೀನ್ ಆಗ್ತದೆ. ಇದು ಸಹ ನೀವು ಟ್ರೈ ಮಾಡ್ಬೋದಲ್ವ. ಹಾಲಲ್ಲಂತೂ ಸೈಡ್ ಎಫೆಕ್ಟ್ ಯಾರಿಗೂ ಸಹ ಬರಲಿಕ್ಕಿಲ್ಲ, ಖಂಡಿತ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ನಿಮಗೆ ಹೇಗನ್ನಿಸ್ತು ಇದು ಈಗ ಸನ್ ಟ್ಯಾನ್ ಆಗಿದ್ದಕ್ಕೆ ಹೋಮ್ ರೆಮಿಡಿ ನಾನು ಹೇಳಿದ್ನಲ್ಲ, ಹಾಗೆಯೇ ಇದು ಮಕ್ಕಳಿಗಂತಲ್ಲ ದೊಡ್ಡವರಿಗೆ ಸಹ ಇದನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬ ಒಂದು ಬೆನಿಫಿಟ್ ಅಂತೂ ಖಂಡಿತವಾಗ್ಲೂ ಸಿಗ್ತದೆ. ಸ್ಲೋ ಆಗ್ತದೆ ಮಾತ್ರ, ಒಂದೇ ಸಲ ಅಂತೂ ಕಮ್ಮಿ ಆಗೋದಿಲ್ಲ. ಆದಷ್ಟು ಬಿಸಿಲಿಗೆ ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡಿ, ಆದಷ್ಟು ನೀರು ಕುಡೀರಿ, ಜ್ಯೂಸನ್ನು ಕುಡೀರಿ. ಅಂದರೆ ಜ್ಯೂಸ್ ಅಂತೇಳಿ ಇದರದಲ್ಲ, ಈಗ ಬೀಟ್ರೂಟ್ ಜ್ಯೂಸು, ಕ್ಯಾರೆಟ್ ಜ್ಯೂಸು ಅಂಥದ್ದೆಲ್ಲ ಕುಡಿತಾ ಬಂದರೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಈಗ ನೆಕ್ಸ್ಟ್ ಬಂದು ಈಗ ಪಿಗ್ಮೆಂಟೇಷನಿಗೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಪಿಗ್ಮೆಂಟೇಷನಿಗೆ ಏನು ಮಾಡೋದು ಅಂತೇಳಿದರೆ ಮನೆಯಲ್ಲೇ ಇರುವಂಥ ಒಂದು ವಸ್ತುವನ್ನು ಉಪಯೋಗಿಸ್ಕೊಳ್ಬೋದು. ನೋಡಿ ತೋರಿಸ್ತೇನೆ ನಾನು ಯಾವುದಂತೇಳಿ. ಒಂದು ಚಕ್ಕೆ ಪೀಸು, ದಾಲ್ಚಿನ್ನಿ ಉಂಟಲ್ಲ, ದಾಲ್ಚಿನ್ನಿ ತೊಗೊಳ್ಳಿ, ಒಂದಿಷ್ಟು ಸಾಕಾಗ್ತದೆ. ಇದು ಸಹ ಒಬ್ಬರಿಗೆ ಉರಿ ಸ್ಟಾರ್ಟ್ ಆಗ್ಬೋದು, ಪಿಂಪಲ್ ಎಲ್ಲ ಜಾಸ್ತಿ ಇದ್ದವರಿಗೆ ಹಚ್ಚಲಿಕ್ಕೆ ಹೋಗಬೇಡಿ. ಖಾಲಿ ಒಂದು pigmentation ಅದು ಕಲೆ ಇದ್ದರೆ, ಅಥವಾ ಇಲ್ಲಿ ನಾನು ಮೊನ್ನೆ ಹೇಳಿದಲ್ಲ ಈ ತುಟಿದು ಸರೌಂಡಿಂಗಲ್ಲಿ ಏನಾದರೂ ಕಪ್ಪಾದರೆ ಇದನ್ನು ಯೂಸ್ ಮಾಡಿ. ಫಸ್ಟಿಗೆ ಪ್ಯಾಚ್ ಟೆಸ್ಟ್ ಮಾಡಿ ಮತ್ತೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಅದರ ಜೊತೆಯಲ್ಲಿ ಜಾಯಿಕಾಯಿ, ಜಾಯ್ಫಲ್ ಅಂತ ಹೇಳ್ತಾರಲ್ಲ, ಇದು ಜಾಯಿಕಾಯಿ. ಇದು ಈ ಥರ ಇದು ಫುಲ್ ಉಂಟು. ಈ ಥರನೇ ತಗೊಂಡು ಉಜ್ಜಬಾರ್ದು. ಅಂದರೆ ಈಗ ನಾವೀಗ ಸಾಣೆಕಲ್ಲಲ್ಲಿ ಇದನ್ನು ಇದು ಮಾಡಬೇಕು, ಪೇಸ್ಟ್ ಥರ ಮಾಡಬೇಕು. ಈಗ ತಿಕ್ಕಿ ನಾವು ಗಂಧ ಎಲ್ಲ ಇದು ಮಾಡ್ತೇವಲ್ವ, ಅದೇ ಥರ ಈ ಥರ ಇದ್ದದನ್ನು ನೀವು ಇದನ್ನು ಒಡಿಬೇಕು. ಒಡೆದ ನಂತರ ನಿಮಗೆ ಈ ಥರ ಪೀಸ್ ಸಿಗ್ತದೆ ನೋಡಿ. ಇದನ್ನು ನೀವು ತೇದಬೇಕು. ಇದು ಮತ್ತು ಇದು ಚಕ್ಕೆ, ಇದು ಎರಡೂ ಸಹ ನೀವು ಜೇನುತುಪ್ಪ ಒಂದು 2 ಸ್ಪೂನಷ್ಟು ಜೇನುತುಪ್ಪ ಬೇಕಾಗ್ಬೋದು. ಅಂದರೆ ತೇದು ನಂತರ ನೀವು ಜೇನುತುಪ್ಪ ಮಿಕ್ಸ್ ಮಾಡಿ. ಇದನ್ನು ತೇಯಲಿಕ್ಕೆ ನಿಮಗೆ ಇದು ಬೇಕೆಂತ ಹಾಲು, ಹಸಿ ಹಾಲು ತಗೊಳ್ಳಿ. ಹಸಿ ಹಾಲು 1 ಚಮಚ ಅಷ್ಟು ಸಾಕಾಗ್ಬೋದು, 1-2 ಚಮಚ ತಗೊಳ್ಳಿ ಹಾಲು. ಆ ಹಾಲಲ್ಲಿ ಇದನ್ನು ಎರಡು ಸಹ ನೀವು ಪೇಸ್ಟ್ ಮಾಡಿ, ತೇದು ಪೇಸ್ಟ್ ಮಾಡಿ ಅದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ಅಲೋವೆರಾ ಜೆಲ್ ಸಹ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಚೆಂದ ಮಾಡಿ ಪೇಸ್ಟ್ ಆಗ್ತದಲ್ಲ, ಪೇಸ್ಟ್ ಆದ ನಂತರ ನೀವು ಎಲ್ಲೆಲ್ಲಿ ನಿಮಗೆ ಇದು ಬಂಗ ಆಗಿದೆ ನೋಡಿ, ಅಲ್ಲಲ್ಲಿ ಅದನ್ನೆಲ್ಲ ಹಚ್ಕೊಳ್ಳಿ. ಹಚ್ಚಿ ಒಂದು ಅರ್ಧ ಗಂಟೆ, 20 ನಿಮಿಷ ಸಾಕಾಗ್ತದೆ. 20 ನಿಮಿಷ ಅಂದರೆ ಒಂದು ಅರ್ಧ ಗಂಟೆ ನೀವು ಬಿಟ್ಟು ಅದರ ನಂತರ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ಮಾಡ್ತಾ ಬಂದರೆ ಕಮ್ಮಿ ಆಗ್ತಾ ಹೋಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟರಲ್ಲಿ ನಾವು ಈ ಮನೆ ಮದ್ದನ್ನೆಲ್ಲ ಯೂಸ್ ಮಾಡಿಕೊಂಡು ಈ ಬಂಗನ್ನು ನಾವು ಕಮ್ಮಿ ಮಾಡ್ತಾ ಹೋಗ್ಬೋದು. ಆದರೆ ಅದೇ ಹೇಳಿದ್ನಲ್ಲ, ಇದು ದಾಲ್ಚಿನ್ನಿಯನ್ನು ಯೂಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಇದು ಒಬ್ಬೊಬ್ಬರಿಗೆ ಉರಿ ಬರ್ತದೆ. ಇದನ್ನು ನೀವು ಯಾವುದೇ ಒಂದು ಪೇಸ್ಟನ್ನು ರೆಡಿ ಮಾಡಿದ ನಂತರ ಸ್ವಲ್ಪ ಇಲ್ಲಿ ಅಥವಾ ಕಿವಿ ಹತ್ರನ ಅಥವಾ ಕೈಗೆ ಎಲ್ಲಾದರೂ ನೀವು ಹಚ್ಚಿ, ಇಲ್ಲಿ ಹಚ್ಚಿದರೆ ಸ್ವಲ್ಪ ಬೇಗ ಎಫೆಕ್ಟ್ ಗೊತ್ತಾಗ್ತದೆ. ನೀವು ನೋಡಿಕೊಂಡು ಹಚ್ಕೊಳ್ಳಿ. ಫ್ರೆಂಡ್ಸ್, ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.